ಪ್ರೀತಿಯ ಸ್ನೇಹಿತರಿಗೆಲ್ಲ Media Mahiti ಚಾನೆಲ್ನ ಮತ್ತೊಂದು ಹೊಸ ವಿಡಿಯೋಗೆ ಆತ್ಮೀಯವಾದಂತಹ ಸ್ವಾಗತ. ಸ್ನೇಹಿತರೆ, ನಮ್ಮ ರಾಜ್ಯದ ಜನತೆಗೆ ನಮ್ಮ ರಾಜ್ಯ ಸರ್ಕಾರದಿಂದ ಅಂದರೆ ಕಾಂಗ್ರೆಸ್ ಸರ್ಕಾರದಿಂದ ಒಂದು ಗುಡ್ ನ್ಯೂಸನ್ನು ಬಿಡುಗಡೆ ಮಾಡಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಪ್ರಾರಂಭ ಮಾಡಿರುವಂತಹ ಈ ಒಂದು 5 ಗ್ಯಾರಂಟಿಗಳಲ್ಲಿ ದಿನಪ್ರತಿದಿನದಲ್ಲಿ ಯಾವ ಗ್ಯಾರಂಟಿಗಳಲ್ಲಿ ಬದಲಾವಣೆ ಆಗ್ತಾ ಇದೆ ಅನ್ನೋದು ಒಂದು ಕುತೂಹಲ ರಾಜ್ಯದ ಪ್ರತಿಯೊಂದು ಜನರನ್ನು ಕಾಡ್ತಾ ಇರುತ್ತೆ. ಇಲ್ಲಿಯವರೆಗೂ gruhalakshmi ಯೋಜನೆಯ ಬಗ್ಗೆ ಕಾತುರರಾಗಿದ್ದಂತಹ ಜನಗಳಿಗೆ 11ನೇ ಕಂತಿನ ಒಂದು ಹಣವನ್ನು ಬಿಡುಗಡೆ ಮಾಡಿ ಗೃಹಿಣಿಯರ ಖಾತೆಗಳಿಗೆ ಜಮೆ ಆಗುವಂತೆ ಮಾಡಿರೋದು ಎಲ್ಲರಿಗೂ ಖುಷಿಯನ್ನು ತಂದುಕೊಟ್ಟಿದೆ. ಹಾಗೆಯೇ ಈಗ 12 ಮತ್ತು 13ನೇ ಕಂತಿನ gruhalakshmi ಯೋಜನೆಯ ಒಂದು ಹಣದ ಜಮೆಗಾಗಿ ಜನ ಕಾಯ್ತಾ ಇರೋದು ಎಲ್ಲರಿಗೂ ಗೊತ್ತಿರೋ ವಿಷಯ ಆಗಿದೆ. ಸ್ನೇಹಿತರೆ, ತಡವಾದರೂ 11ನೇ ಕಂತಿನ gruhalakshmi ಯೋಜನೆಯ ಹಣ ಈಗಾಗಲೇ ಸಾಕಷ್ಟು ಜನರ ಒಂದು ಖಾತೆಯನ್ನು ತಲುಪಿದೆ. ಅದೇ ರೀತಿ 12 ಮತ್ತು 13ನೇ ಕಂತಿನ ಹಣ ಒಟ್ಟಿಗೆನೇ ಅಂದರೆ 4,000 ರೂಪಾಯಿ ಒಟ್ಟಿಗೆನೇ ಗೃಹಿಣಿಯರ ಖಾತೆಗಳಿಗೆ ಜಮೆ ಆಗಲಿದೆ ಅನ್ನೋ ಒಂದು ಮಾಹಿತಿಯನ್ನು ಈಗಾಗಲೇ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಬಿಡುಗಡೆ ಮಾಡಿದ್ದಾರೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಈಗ ಯಾವ ಗ್ಯಾರಂಟಿಯಲ್ಲಿ ಬದಲಾವಣೆ ಆಗಿದೆ ಅನ್ನೋದನ್ನು ನೋಡೋಣ. Media Mahitiಯನ್ನು ವೀಕ್ಷಿಸ್ತಾ ಇರತಕ್ಕಂತಹ ಪ್ರತಿಯೊಬ್ಬ ಆತ್ಮೀಯ ಸ್ನೇಹಿತರಿಗೂ ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಪ್ರೆಸ್ ಮಾಡ್ಕೊಳ್ಳಿ. ಇದೇ ರೀತಿಯಾದಂತಹ ವಿಶೇಷ ಮಾಹಿತಿಗಳನ್ನು ಹೊತ್ತಿರ್ತಕ್ಕಂತಹ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಸ್ಗಳನ್ನು ನೀವು ನಿಮ್ಮ ನೋಟಿಫಿಕೇಷನ್ನಲ್ಲಿ ಪಡೆದುಕೊಳ್ಳಿ. ಸ್ನೇಹಿತರೆ, ನಮ್ಮ ಹಿಂದಿನ ವಿಡಿಯೋದಲ್ಲಿ ನಾವು ಈಗಾಗಲೇ ಹೇಳಿದ ಹಾಗೆ ಈ ಒಂದು ಅನ್ನಭಾಗ್ಯ ಯೋಜನೆಯ ಅಡಿಯಲ್ಲಿ ನೀಡ್ತಾ ಇರತಕ್ಕಂತಹ ಅಕ್ಕಿಯ ಬದಲಾಗಿ ಹಣದ ಒಂದು ಜಮೆ ಏನಿತ್ತು ಅದನ್ನು ಇನ್ನು ಮುಂದೆ ನಿಲ್ಲಿಸಲಾಗುತ್ತೆ ಅಂತ ಹೇಳಿದರು. ಕೇಂದ್ರ ಸರ್ಕಾರದಿಂದ ನೀಡ್ತಾ ಇದ್ದಂತಹ 5 kg ಅಕ್ಕಿಯ ಜೊತೆಗೆ ರಾಜ್ಯ ಸರ್ಕಾರವು ಕೂಡ 5 kg ಅಕ್ಕಿಯನ್ನು ನೀಡುತ್ತೇವೆ ಅಂತ ಹೇಳಿದರು. ಅಂದರೆ ಪಡಿತರ ಚೀಟಿಯಲ್ಲಿ ಇರತಕ್ಕಂತಹ ಪ್ರತಿಯೊಬ್ಬ ಸದಸ್ಯರಿಗೂ 10 kg ಅಕ್ಕಿಯನ್ನು ನೀಡಲಾಗುತ್ತೆ ಅನ್ನೋದನ್ನು ಹೇಳಿದರು. ಆದರೆ ಕೇಂದ್ರ ಸರ್ಕಾರದಿಂದ ನಿರೀಕ್ಷಿತ ಮಟ್ಟದಲ್ಲಿ ಅಕ್ಕಿ ದೊರೆಯದೇ ಇರೋದರಿಂದ ಅಕ್ಕಿಯ ಕೊರತೆ ಉಂಟಾಗಿ ಅಕ್ಕಿಯ ಬದಲಾಗಿ ಹಣವನ್ನು ಈ ಒಂದು ಖಾತೆಗಳಿಗೆ ಜಮೆ ಮಾಡ್ತಾ ಬಂದರು. ಆದರೆ ಈಗ ಕೇಂದ್ರ ಸರ್ಕಾರವು ರಾಜ್ಯ ಸರ್ಕಾರಕ್ಕೆ ಅಕ್ಕಿಯನ್ನು ಕೊಡಲಿಕ್ಕೆ ಮುಂದಾಗಿದ್ದು, ರಾಜ್ಯ ಸರ್ಕಾರವು ಕೂಡ ಈ ಒಂದು ಅಕ್ಕಿಯ ಹಣದ ಬದಲಾಗಿ ಒಂದು ಅಕ್ಕಿಯನ್ನೇ ನಾವು ಪ್ರತಿಯೊಬ್ಬರಿಗೂ ಕೊಡ್ತೀವಿ ಅಂತ ಹೇಳಿದರು. ಆದರೆ ಸ್ನೇಹಿತರೆ, ರಾಜ್ಯದ ಜನತೆಯ ಒಂದು ಸಮೀಕ್ಷೆಯ ಮೇರೆಗೆ ಈಗ ನಮ್ಮ karnataka ರಾಜ್ಯ ಸರ್ಕಾರವು ಈ ಅಕ್ಕಿಯ ಬದಲಾಗಿ ಅಂದರೆ ಕೇಂದ್ರ ಸರ್ಕಾರದಿಂದ ಬರ್ತಾ ಇರತಕ್ಕಂತಹ 5 kg ಅಕ್ಕಿಯನ್ನು ನೀಡಲಾಗುತ್ತೆ. ಅದರ ಜೊತೆಗೆ ಹೆಚ್ಚುವರಿಯಾಗಿ ರಾಜ್ಯ ಸರ್ಕಾರದಿಂದ ನೀಡ್ತಾ ಇದ್ದಂತಹ ಅಂದರೆ ನೀಡಬೇಕು ಅಂದ್ಕೊಂಡಿದ್ದಂತಹ 5 kg ಅಕ್ಕಿಯ ಬದಲಾಗಿ ಬೇರೆ ದಿನಸಿ ವಸ್ತುಗಳನ್ನು ಇನ್ನು ಮುಂದೆ ಒಂದು ಈ ಪಡಿತರದಲ್ಲಿ ಕೊಡಲಾಗುತ್ತೆ ಅನ್ನೋ ಒಂದು ಮಾಹಿತಿಯನ್ನು ಬಿಡುಗಡೆ ಮಾಡಿದ್ದಾರೆ.
ಇದು ನಮ್ಮ ಕರ್ನಾಟಕದ ಜನತೆಯ ಇಚ್ಛೆಯೂ ಕೂಡ ಆಗಿತ್ತು. ಹೆಚ್ಚುವರಿ ಅಕ್ಕಿಯನ್ನು ಪಡೆದುಕೊಳ್ಳೋದಕ್ಕಿಂತ ಅದರ ಜೊತೆಗೆ ಬೇರೆ ಕಾಳುಗಳನ್ನು, ಬೇಳೆಗಳನ್ನು, ಸಕ್ಕರೆ, ಉಪ್ಪನ್ನು, ಎಣ್ಣೆಯನ್ನು ಪಡೆದುಕೋಬೇಕು ಅನ್ನೋದು ಜನತೆಯ ಒಂದು ಇಚ್ಛೆಯಾಗಿತ್ತು. ಇದು ಸಮೀಕ್ಷೆಯಲ್ಲಿ ಹೊರಬಂದಿದ್ದರಿಂದ ರಾಜ್ಯ ಸರ್ಕಾರಕ್ಕೂ ಕೂಡ ಇದು ಸರಿ ಅಂತ ಕಂಡು ಬಂದಿದ್ದರಿಂದ ರಾಜ್ಯ ಸರ್ಕಾರದವರು ನಮ್ಮ ರಾಜ್ಯದ ಜನತೆಯ ಈ ಒಂದು ಕೋರಿಕೆಗೆ ಸ್ಪಂದನೆಯನ್ನು ನೀಡಿದ್ದಾರೆ. ಸ್ನೇಹಿತರೆ, ನಮ್ಮ ರಾಜ್ಯ ಸರ್ಕಾರದ ಇನ್ನೊಂದು ವಿಚಾರವನ್ನು ಗಮನಿಸೋದಾದರೆ, ಈ ಒಂದು ಬರೀ ಅಕ್ಕಿಯನ್ನು ನೀಡೋದ್ರಿಂದ ರಾಜ್ಯದಲ್ಲಿ ಅಪೌಷ್ಟಿಕತೆ ಹೆಚ್ಚುತ್ತದೆ, ಮಕ್ಕಳಲ್ಲಿ ಪೌಷ್ಟಿಕತೆಯ ಕೊರತೆ ಉಂಟಾಗುತ್ತದೆ ಅನ್ನೋದು ಕೂಡ ಒಂದು ಅವರ ವಿಚಾರ ಆಗಿದೆ. ಆದ್ದರಿಂದ ಅವರು ಈ ಒಂದು ಬೇಳೆಯನ್ನು, ಕಾಳುಗಳನ್ನು ಅಥವಾ ಬೇರೆ ದಿನಸಿ ವಸ್ತುಗಳನ್ನು ಈ ಪಡಿತರದಲ್ಲಿ ಕೊಟ್ಟಿದ್ದೇ ಆದಲ್ಲಿ ಜನಗಳಿಗೂ ಕೂಡ ಅನುಕೂಲ ಆಗುತ್ತೆ ಮತ್ತು ನಮ್ಮ ರಾಜ್ಯದಲ್ಲಿ ಒಂದು ಅಪೌಷ್ಟಿಕತೆಯ ಮಟ್ಟ ಏನಿದೆ ಅದು ಕಡಿಮೆಯಾಗಿ ಬೆಳೀತಾ ಇರತಕ್ಕಂತಹ ಮಕ್ಕಳಲ್ಲಿ ಬೇಕಾಗಿರ್ತಕ್ಕಂತಹ ಪೌಷ್ಟಿಕಾಂಶಗಳ ಒಂದು ಲಭ್ಯತೆ ಆಗುತ್ತದೆ ಅನ್ನೋದು ಕೂಡ ಸರ್ಕಾರದ ಒಂದು ವಿಚಾರ ಆಗಿದೆ. ಹಾಗಾಗಿ ಸ್ನೇಹಿತರೆ, ನಮ್ಮ ರಾಜ್ಯ ಸರ್ಕಾರದವರು ಈ ಪಡಿತರದಲ್ಲಿ ಹೆಚ್ಚುವರಿಯಾಗಿ 5 ಕೆಜಿ ಅಕ್ಕಿಯನ್ನು ರಾಜ್ಯ ಸರ್ಕಾರದ ವತಿಯಿಂದ ಕೊಡಬೇಕಾಗಿದ್ದನ್ನು ಕೈಬಿಟ್ಟು ಅದರ ಬದಲಾಗಿ ಬೇರೆಯ ಕೆಲವೊಂದಿಷ್ಟು ದಿನಸಿ ಪದಾರ್ಥಗಳನ್ನು ನೀಡಬೇಕು ಅನ್ನೋದು ನಮ್ಮ ರಾಜ್ಯ ಸರ್ಕಾರದ ವಿಚಾರ ಆಗಿದೆ. ಈಗಾಗಲೇ ಪಡಿತರದಲ್ಲಿ ನೀಡ್ತಾ ಇರತಕ್ಕಂತಹ ಅಕ್ಕಿಯಲ್ಲಿ ಪೌಷ್ಟಿಕತೆಯನ್ನು ಹೆಚ್ಚಿಸುವುದಕ್ಕೋಸ್ಕರ ಸಾರವರ್ಧಿತ ಅಕ್ಕಿಯನ್ನು ಮಿಶ್ರಣ ಮಾಡಿ ಕೊಡ್ತಾ ಇದ್ದಾರೆ. ಆದರೆ ಸ್ನೇಹಿತರೆ, ಬಹಳಷ್ಟು ಜನಗಳಿಗೆ ಈ ಅಕ್ಕಿ ಸಾರವರ್ಧಿತ ಅಕ್ಕಿ ಅನ್ನೋದ್ರ ಬಗ್ಗೆ ಮಾಹಿತಿ ಇಲ್ಲ. ಅವರೆಲ್ಲರೂ ಅಂದ್ಕೊಂಡಿರೋದು ಏನಂತಂದರೆ, ಪಡಿತರದಲ್ಲಿ ಬರ್ತಾ ಇರತಕ್ಕಂತಹ ಅಕ್ಕಿಯಲ್ಲಿ ಈ ಒಂದು ಪ್ಲಾಸ್ಟಿಕ್ ಅಕ್ಕಿಯ ಮಿಶ್ರಣ ಆಗಿ ಬರ್ತಾ ಇದೆ ಅಂತ ಬಹಳಷ್ಟು ಜನ ಅಂದ್ಕೊಂಡಿದ್ದಾರೆ. ಹಾಗಾಗಿ ಸ್ನೇಹಿತರೆ, ಎಲ್ಲರೂ ತಿಳಿದುಕೊಳ್ಬೇಕಾದದ್ದು ಏನಂತಂದರೆ, ನಮ್ಮ ಸರ್ಕಾರವೇ ಈ ಒಂದು ಸಾರವರ್ಧಿತ ಅಕ್ಕಿಯನ್ನು ಪಡಿತರದಲ್ಲಿ ಕೊಡ್ತಾ ಇರತಕ್ಕಂತಹ ಅಕ್ಕಿಯಲ್ಲಿ ಮಿಶ್ರಣ ಮಾಡಿ ಕೊಡ್ತಾ ಇದ್ದಾರೆ. ಇದು ನಮ್ಮ ರಾಜ್ಯದಲ್ಲಿ ಆಗ್ತಾ ಇರತಕ್ಕಂತಹ ಅಪೌಷ್ಟಿಕತೆಯನ್ನು ಕಡಿಮೆ ಮಾಡಲಿಕ್ಕೆ ಮಾಡ್ತಾ ಇರುವಂತಹ ಒಂದು ಒಳ್ಳೆಯ ಕಾರ್ಯ ಆಗಿದೆ. ಹಾಗಾಗಿ ಸ್ನೇಹಿತರೆ, ಯಾರು ಈ ವಿಷಯವಾಗಿ ಯಾವುದೇ ರೀತಿಯ ಭಯಪಡುವಂತಹ ಅವಶ್ಯಕತೆ ಇರೋದಿಲ್ಲ. ಇನ್ನು ಸ್ನೇಹಿತರೆ, ಈ ಒಂದು ಅನ್ನಭಾಗ್ಯ ಯೋಜನೆಯ ಅಡಿಯಲ್ಲಿ ನೀಡ್ತಾ ಇದ್ದಂತಹ ಅಕ್ಕಿಯ ಬದಲಾಗಿ ಏನನ್ನು ನೀಡಬೇಕು, ಏನನ್ನು ದಿನಸಿ ಪದಾರ್ಥಗಳನ್ನು ಕೊಡಬೇಕು ಅಂತ ಸರ್ಕಾರದವರು ಅಂದ್ಕೊಂಡಿದ್ದಾರೆ ಅನ್ನೋ ಒಂದು ಮಾಹಿತಿಯನ್ನು ಹೇಳ್ತೇನೆ. ಸ್ನೇಹಿತರೆ, ಈ ಒಂದು ಕೇಂದ್ರ ಸರ್ಕಾರದಿಂದ ಬರ್ತಾ ಇರತಕ್ಕಂತಹ ಅಕ್ಕಿ ಏನಿದೆ ಪ್ರತಿಯೊಬ್ಬರಿಗೂ 5 ಕೆಜಿಯಂತೆ ಅದು ಹಾಗೆಯೇ ಕಂಟಿನ್ಯೂ ಆಗಿರುತ್ತೆ. ಅದರ ಜೊತೆಗೆ ನಮ್ಮ ರಾಜ್ಯ ಸರ್ಕಾರದಿಂದ ನೀಡಬೇಕು ಅಂದ್ಕೊಂಡಿದ್ದಂತಹ 5 ಕೆಜಿಯ ಅಕ್ಕಿಯ ಬದಲಾಗಿ ಈ ಒಂದು ತೊಗರಿಬೇಳೆ, ಸಕ್ಕರೆ, ಎಣ್ಣೆ, ಅಯೋಡೈಸ್ ಉಪ್ಪನ್ನು ಕೊಡಬೇಕು ಅಂತ ಸರ್ಕಾರ ವಿಚಾರ ಮಾಡಿದ್ದಾರೆ. ಹಾಗಾದರೆ ಈ ಎಲ್ಲ ದಿನಸಿ ಪದಾರ್ಥಗಳನ್ನು ಯಾವ ಪ್ರಮಾಣದಲ್ಲಿ ಒಂದು ಕುಟುಂಬಕ್ಕೆ ನೀಡಲಾಗುತ್ತೆ ಅಂತ ನೋಡೋದಾದರೆ, ಸ್ನೇಹಿತರೆ, ಒಂದು ಕುಟುಂಬದಲ್ಲಿ 4 ಜನ ಸದಸ್ಯರು ಇದ್ದದ್ದೇ ಆದಲ್ಲಿ ಅವರಿಗೆ 5 ಕೆಜಿ ಅಕ್ಕಿಯಂತೆ, ಅಂದರೆ ಪ್ರತಿಯೊಬ್ಬರಿಗೂ 5 ಕೆಜಿ ಅಕ್ಕಿಯಂತೆ 20 ಕೆಜಿ ಅಕ್ಕಿಯನ್ನು ನೀಡಲಾಗುತ್ತೆ. ಜೊತೆಗೆ 2 ಕೆಜಿ ತೊಗರಿಬೇಳೆಯನ್ನು ಕೂಡ ನೀಡಲಾಗುತ್ತೆ. ಹಾಗೆಯೇ 1 ಕೆಜಿ ಸಕ್ಕರೆಯನ್ನು ಮತ್ತು 1 ಲೀಟರ್ ಎಣ್ಣೆಯನ್ನು ನೀಡಲಾಗುತ್ತೆ, ಅಂದರೆ ತಾಳೆ ಎಣ್ಣೆಯನ್ನು ನೀಡಲಾಗುತ್ತೆ. ಅದರ ಜೊತೆಗೆ 1 ಕೆಜಿ ಅಯೋಡೈಸ್ ಉಪ್ಪನ್ನು ಕೂಡ ನೀಡಲಾಗುತ್ತೆ. ಇವೆಲ್ಲವನ್ನು ಸೇರಿಸಿ ಒಂದು ಕಿಟ್ ಥರ ಮಾಡಿ ಈ ಪಡಿತರದಲ್ಲಿ ಈ ಕಿಟ್ಟನ್ನೇ ಒಂದು ಪಡಿತರದಾರರಿಗೆ ನೀಡುವಂತಹ ಒಂದು ನಿರ್ಧಾರವನ್ನು ಸರ್ಕಾರ ಕೈಗೊಂಡಿದೆ. ಇದು ಯಾವಾಗಿನಿಂದ ಪ್ರಾರಂಭ ಆಗುತ್ತೆ ಅಂತ ನೋಡೋದಾದರೆ, ಬರುವಂತಹ ಅಕ್ಟೋಬರ್ 1ರಿಂದಲೇ ಇದು ಜಾರಿಯಲ್ಲಿ ಬರುತ್ತೆ ಅನ್ನುವಂತಹ ಮಾಹಿತಿ ಇದೆ. ಹಾಗಾಗಿ ಸ್ನೇಹಿತರೆ, ನಮ್ಮ ರಾಜ್ಯದ ಎಲ್ಲ ಜನತೆಗೆ ಇದೊಂದು ಖುಷಿಯ ಸುದ್ದಿ ಆಗಿದೆ. ಇದರಿಂದ ರಾಜ್ಯ ಸರ್ಕಾರದ ಬೊಕ್ಕಸಕ್ಕೂ ಕೂಡ ಸ್ವಲ್ಪ ಮಟ್ಟಿಗಿನ ಅನುಕೂಲ ಆಗುತ್ತದೆ ಅನ್ನುವಂತಹ ಮಾಹಿತಿ ಕೂಡ ಇದೆ. ನಮ್ಮ ರಾಜ್ಯ ಸರ್ಕಾರದವರು ನಮ್ಮ ರಾಜ್ಯದ ಜನತೆಯ ಒಂದು ಇಚ್ಛೆಯನ್ನು ಅರಿತುಕೊಂಡು ಸಮೀಕ್ಷೆಯ ಮುಖಾಂತರ ಅದರ ಪ್ರಕಾರ ಒಂದು ಅವರ ಅನುಕೂಲಕ್ಕಾಗಿ ಈ ಎಲ್ಲ ಒಂದು ಯೋಜನೆಗಳನ್ನು ಹಾಕಿಕೊಂಡಿದ್ದಾರೆ. ನಮ್ಮ ರಾಜ್ಯದ ಜನತೆಯ ಬಹಳಷ್ಟು ಜನಗಳ ಅಭಿಪ್ರಾಯದಲ್ಲೂ ಕೂಡ ದುಡ್ಡಿನ ಬದಲಾಗಿ ಈ ರೀತಿಯ ಒಂದು ಬೇರೆ ದಿನಸಿ ಪದಾರ್ಥಗಳನ್ನು ನೀಡುವುದೇ ಒಳ್ಳೆಯದು ಮತ್ತು ಅನುಕೂಲ ಅನ್ನುವಂಥದ್ದು ಎಲ್ಲರ ಅಭಿಪ್ರಾಯನೂ ಕೂಡ ಆಗಿತ್ತು. ಸ್ನೇಹಿತರೆ, ಇನ್ನು ಗೃಹಲಕ್ಷ್ಮಿ ಯೋಜನೆಯ 12 ಮತ್ತು 13ನೇ ಕಂತಿನ ಹಣದ ಬಗ್ಗೆ ಜನರು ಕಾತರರಾಗಿ ಕಾಯ್ತಾ ಇದ್ದಾರೆ. ಈ ಬಗ್ಗೆ ಏನೇ ಮಾಹಿತಿ ದೊರಕಿದಲ್ಲೂ ಕೂಡ ತಕ್ಷಣವೇ ನಾನು ತಮ್ಮೆಲ್ಲರ ಮುಂದೆ ಆ ಮಾಹಿತಿಯನ್ನು ನೀಡೋಕ್ಕೆ ಪ್ರಯತ್ನ ಮಾಡ್ತೇನೆ. ಪ್ರೀತಿಯ ಸ್ನೇಹಿತರೆಲ್ಲರೂ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಪ್ರೆಸ್ ಮಾಡ್ಕೊಳ್ಳಿ ಹಾಗೂ ಬರ್ತಾ ಇರ್ತಕ್ಕಂತಹ ವಿಡಿಯೋಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ಮತ್ತೆ ಹೊಸ ಅಪ್ಡೇಟ್ಸ್ಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ತಮ್ಮನ್ನು ಭೇಟಿಯಾಗ್ತೀನಿ. ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನಲ್ಗೆ ಸದಾಕಾಲಕ್ಕೂ ಇರಲಿ. ಸ್ನೇಹಿತರೆ, ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.